ಶೂಟಿಂಗ್ ಹೋಗ್ತಾ ಇದ್ದೆ. ಸೊ ಸ್ಟಾರ್ಟಿಂಗ್ ಇಂದ ಫಾಲೋ ಮಾಡ್ಕೊಂಡು ಬರ್ದೇ ಇರೋದ್ರಿಂದ ಹನುಮಂತು ಅವ್ರದ್ದು ತುಂಬಾ ಟ್ರೋಲ್ಗಳನ್ನ ನೋಡಿದೆ ನಾನು.
ಹ್ಮ್.
ಅವ್ರದ್ದು ತುಂಬಾ ಚೆನ್ನಾಗಿತ್ತು, ಅದೊಂದು ನೋಡ್ತಾ ಅದೊಂದು ಜಾಸ್ತಿ ಚೆನ್ನಾಗಿ ಇಷ್ಟ ಆಯ್ತು ನನಗೆ.
ಹ್ಮ್. ಹನುಮಂತ್ ಅವ್ರ ಬಗ್ಗೆ ಏನ್ ಅನ್ಸುತ್ತೆ ಸರ್ ನಿಮ್ಮ ಒಪಿನಿಯನ್?
ಚೆನ್ನಾಗಿದ್ದಾರೆ, ಒಳ್ಳೆ ಕಂಟೆಸ್ಟೆಂಟು, ಮುಗ್ಧ ಇದ್ದಾರೆ, ಅಂದ್ರೆ ಒಳ್ಳೆ ಕಂಟೆಂಟ್ ಕೊಡ್ತಾ ಇದ್ದಾರೆ ಬಿಗ್ ಬಾಸ್ಗೆ.
ಹ್ಮ್ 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 ಅಲ್ಲ, ಈಗ ಒಳಗಡೆ ಅವರೇ ಅವನು ಗಳಿಗೆ ಸಿದ್ಧ ಒಂಥರ ಪೆದ್ದನ್ ತರ ಇರ್ತಾನೆ, ದಡ್ಡನ್ ತರ ಇರ್ತಾನೆ. ಕಿಚ್ಚ ಸುದೀಪ್ ಸರೇ ಹೇಳಿದ್ರು ಈ ಕಳೆದ ವಾರ, ಆ ಹನುಮಂತ್ ಅವ್ರು ಹೇಳ್ಕೊಳ್ಳುವಂತ ಪೆದ್ದ ಏನು ಅಲ್ಲ ಅಂತ ಅವರೇ ಇದೆಲ್ಲ ಹೇಳಿದ್ರು. ನಿಮ್ಗೇನ್ ಅನ್ಸುತ್ತೆ?
ಸರ್, ಈಗ ನಾನು ಬಿಗ್ ಬಾಸ್ನ ಟ್ವೆಂಟಿ ಫೋರ್ ಅವರ್ಸು ಒಳಗಡೆನೆ ಇದ್ ನೋಡಿದ್ರೆ ಅಥವಾ ಟ್ವೆಂಟಿ ಫೋರ್ ಅವರ್ಸ್ ನೋಡಿ ನನಗೆ ಆ ವಿಷಯಗಳು ಅಂಶಗಳು ಗೊತ್ತಿದ್ದಿದ್ರೆ ನಾನು ಅದ್ರ ಬಗ್ಗೆ ಕಮೆಂಟ್ ಮಾಡ್ಬೇಕು, ಅವ್ನ್ ಮುಗ್ಧನೋ ಅಲ್ವೋ ಅನ್ನೋದು. ಬಟ್ ನಾನು ಟ್ರೋಲ್ಗಳಲ್ಲಿ ನೋಡ್ದಂಗೆ ಆ ಒಳ್ಳೆ ಮುಗ್ಧ ಅಂತ ಅನ್ಸ್ತು. ಬಟ್ ಒಳಗಡೆ ಇರೋರ್ಗೆ ಟ್ವೆಂಟಿ ಫೋರ್ ಅವರ್ಸ್ ಜೊತೆಲೇ ಇರ್ತಾರಲ್ಲ, ಅವ್ರಿಗೆ ಬೇರೆ ಏನೇನೋ ಗೊತ್ತಿರ್ಬೋದು. ಸೊ ಹಂಗಾಗಿ ಅವ್ರು ಹೇಳಿರ್ಬೋದು. ಸೊ ನನಗೆ ಗೊತ್ತಿಲ್ಲದೇನೆ ನಾನು ಹೇಳಕ್ಕಾಗಲ್ಲ, ಪಾಪ ಒಬ್ರ ಬಗ್ಗೆ ಸುಮ್ ಸುಮ್ನೆ ಗೊತ್ತಿಲ್ಲದೇನೆ ನಾನು ಏನು ಹೇಳಕ್ಕಾಗಲ್ಲ.
ಹ್ಮ್ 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 ಇನ್ನು ಇವ ನಿನ್ನೆ ಆಕ್ಚುಲಿ ಅವ್ರನ್ನ ಇದ್ ಮಾಡ್ತಾರೆ, ಕಳಪೆ ಕೊಟ್ಬಿಟ್ಟು ಜೈಲಿಗೆ ಕಳಿಸ್ತಾರೆ.
ಹ್ಮ್
ಅದು ಒಂದು ಪ್ರಾಮಾಣಿಕವಾಗಿರ್ಲಿಲ್ಲ. ಬಿಗ್ ಬಾಸ್ ಒಳಗಡೆ ಅವ್ರೇನಿದ್ದಾರೆ ಟೀಮ್ ಮಾಡ್ಕೊಂಡು ಆ, ಒಂದು ಆ ರೀತಿ ಕಳಪೆ ಕೊಟ್ಟು ಅವ್ರನ್ನ ಕುಗ್ಗಿಸುವಂತ ಕೆಲಸವನ್ನ ಮಾಡಿದ್ರು. ಅದು ಸಿಕ್ಕಾಪಟ್ಟೆ ಟ್ರೋಲ್ಗಳು ನಡೆದ ಸರ್. ಅದನ್ನ ನೋಡಿದಾಗ ನಿಮ್ಗೆ ಅನಿಸ್ತು?
ಸರ್, ಆಟ ಅಂದ್ಮೇಲೆ ಕಳಪೆ ಕೊಡೋದು ಆ ಆಟದ ರೂಲ್ಸ್ ಅದು.
ಹ್ಮ್
ಕಳಪೆ ಅದ್ ನನ್ನ ನಾನು ನೋಡಿಲ್ಲ, ಹಂಗಾಗಿ ನನಗೆ ಗೊತ್ತಾಗಿ ಏನ್ ಹೇಳೋದು.
ಹ್ಮ್ ಓಕೆ ಓಕೆ ಸರ್. ಇನ್ನು ಆ, ತುಂಬಾ ಜನ ಹೇಳ್ತಕ್ಕಂಥದ್ದು ಏನು ಹನುಮಂತ್ ಅವ್ರು ಇದ್ದಾರೆ, ಹನುಮಂತ್ ಅವ್ರು ಬಂದ್ಬಿಟ್ಟು ಬೇರೆಯವ್ರ ರೀತಿ ಈಗ ಇದು ಚೈತ್ರ ಕುಂದಾಪುರ ಅವ್ರಿಗೆ ಎಫ್ ಐ ಆರ್ ಎಲ್ಲ ಆಗಿದೆ, ಲಾಯರ್ ಜಗದೀಶ್ ಅವರು ಕೂಡ ಜೈಲಿಂದ ಬಂದಿರತಕ್ಕಂಥದ್ದು, ಈ ರೀತಿ ಅವರೆಲ್ಲ ಇದ್ದಾರೆ.
ಹಾ ಹ್ಮ್ ಹ್ಮ್
ಆದ್ರೆ ಆ, ಹಳ್ಳಿ ಹುಡುಗ ಹನುಮಂತನ್ಗೆ ಮಾತ್ರ ಯಾವುದೇ ರೀತಿಯ ಕೇಸ್ಗಳಿಲ್ಲ, ಅಥವಾ ಏನೋ ರೌಡಿ ತರ, ಏನ್ ರಜತ್ ಎಲ್ಲ ರೌಡಿ ತರ ಬಿಹೇವ್ ಮಾಡ್ತಾರಲ್ಲ ಆ ರೀತಿ ಏನ್ ಬಿಹೇವ್ ಮಾಡಲ್ಲ, ಹಳ್ಳಿ ಹುಡುಗ, ಈ ರೀತಿ ಎಲ್ಲ ಒಳ್ಳೆ ಒಪಿನಿಯನ್ ಇದೆ ಅಂತ ತುಂಬಾ ಜನ ಮಾತಾಡ್ತಾ ಇದ್ದಾರೆ. ಏನ್ ಅನ್ಸುತ್ತೆ ಸರ್ ನಿಮ್ಗೆ?
ಒಪಿನಿಯನ್ ಇದೆ,
ಹ್ಮ್
ಅಲ್ಲೇ ಒಪಿನಿಯನ್ ಇದೆ ಅಂದ್ಮೇಲೆ ಒಪಿನಿಯನ್ ಇದೆ ಅಷ್ಟೇ. ಬೇರೆಯವ್ರಿಗೆಲ್ಲ ಕೇಸ್ ಇದೆ, ಇವ್ರಿಗೆ ಒಪಿನಿಯನ್ ಒಳ್ಳೆ ಒಪಿನಿಯನ್ ಇದೆ.
ಹ್ಮ್ ಓಕೆ
ಏನ್ ಅಂದ್ರೆ ಇವಾಗ ನೋಡಿ, ನನ್ಗೆ ಒಂದ್ ಒಬ್ಬ ವ್ಯಕ್ತಿ ಬಗ್ಗೆ ಗೊತ್ತಿಲ್ಲ ಅಂದಾಗ ನಾನು ಅವ್ರ ಬಗ್ಗೆ ಮಾತಾಡಕ್ಕೆ ಹೋಗ್ಬಾರ್ದು. ಸೊ ಬಟ್ ಹನುಮಂತ್ ಅವರು ಒಳ್ಳೆ ಕಂಟೆಂಟ್ಗಳನ್ನ ಕೊಡ್ತಾ ಇದ್ದಾರೆ.
ಹ್ಮ್
ಬಿಗ್ ಬಾಸ್ ಬೇಕಾಗಿರೋದೇನು ಕಂಟೆಂಟು, ಬಟ್ ಎಂಟರ್ಟೈನ್ಮೆಂಟ್.
ಹ್ಮ್
ಅದ್ ಬಿಟ್ಟು ಸುಮ್ಮನೆ ನಾನು ಕಿರ್ಚಾಡ್ತೀನಿ ಅರ್ಚಾಡ್ತೀನಿ ಜಸ್ಟ್ ಫುಟೇಜ್ ತಿನ್ನೋಕ್ಕೋಸ್ಕರ ನಾನು ಇದ್ ಮಾಡ್ತೀನಿ ಅಂದ್ರೆ ಅದು ಯಾವ್ದು ವರ್ಕೌಟ್ ಆಗಲ್ಲ.
ಹ್ಮ್ ಆ ರೀತಿ ಅರ್ಚಾಡ್ತಾ ಇರೋರು ಕಿರ್ಚಾಡ್ತಾ ಇರೋರು ಇನ್ನು ರಜತ್ ಅವ್ರು ಇದ್ದಾರೆ. <clears throat> Rajat ಅವರು, ಮಂಜಣ್ಣ ಇವರೆಲ್ಲೂ ಅದೇ ರೀತಿ ಮಾಡ್ತಾ ಇದ್ದಾರೆ ಆಲ್ಮೋಸ್ಟ್. ಇದನ್ನೆಲ್ಲ ನೋಡಿದಾಗ ಇದೆಲ್ಲ ಬೇಕಿತ್ತು ಅಂತ ಅನ್ಸುತ್ತೆ ಸರ್ ನಿಮ್ಗೆ?
ಗೊತ್ತಿಲ್ಲ ಸರ್ ಒಳಗಡೆ ಏನಾಗ್ತಾ ಇದೆಯೋ ಅಂತ ನನ್ಗೆ.
ಹ್ಮ್
ಅವ್ರ ಪ್ರಕಾರ ಅವ್ರಿಗೆ ಅದು ಕರೆಕ್ಟ್ ಅನ್ಸ್ತಾ ಇರ್ಬೋದು, ಕೆಲವೊಬ್ರಿಗೆ ಅದೇ ಇಷ್ಟ ಆಗ್ತಾ ಇರ್ಬೋದು, ಕೆಲವೊಬ್ರಿಗೆ ಅದೇ ಕಷ್ಟ ಆಗ್ತಾ ಇರ್ಬೋದು.
ಹ್ಮ್
ಸೊ ಇವತ್ತೊಂದಿನ ಏನಾಗ್ತಾ ಇದೆ ಅಂದ್ರೆ, ಒಬ್ಬ ನಿಜವಾಗ ಆಟಗಾರ ಆಟ ಆಡ್ತಾ ಇರೋನು ಅಥವಾ ನಿಜವಾಗಿ ಚೆನ್ನಾಗಿ ಮಾಡಿರೋ ಸಿನಿಮಾಗಳಾಗಿರ್ಬೋದು, ಯಾವ್ದನ್ನು ನಮ್ಗೆ ಜಡ್ಜ್ಮೆಂಟ್ ಸಿಗ್ತಾ ಇಲ್ಲ. ಯಾಕೆಂದ್ರೆ ಎಲ್ಲ ದುಡ್ಡು ಕೊಟ್ಟು ಒಂದು ಪಾಸಿಟಿವಿಟಿನ ನಾವು ಪಾಸಿಟಿವ್ ಟ್ರೋಲ್ನ ನೆಗೆಟಿವ್ ಟ್ರೋಲ್ನ ದುಡ್ಡು ಕೊಟ್ಟು ಒಂದು ಮಾಡಿಸ್ತಾ ಇರೋದು ಒಂದು ಆಗ್ತಾ ಇದೆ. ಸೊ ಜನಕ್ಕೆ ಜಡ್ಜ್ಮೆಂಟ್ ಗೊತ್ತಾಗ್ತಾ ಇಲ್ಲ. ಓಕೆ, ನನಗೆ ಇಷ್ಟ ಆಗದೆ ಇರೋನ್ನ ಪಾಸಿಟಿವ್ ಆಗಿ ಟ್ರೋಲ್ ಮಾಡ್ತಾ ಇದ್ರಲ್ಲ, ಇದೆಂಗೆ? ಸೊ ನನ್ ನನಗೆ ಇವನು ಕಷ್ಟ ಅನ್ಸ್ತಾ ಇದ್ದಾನೆ, ಬಟ್ ಇವನ್ನ ಪಾಸಿಟಿವ್ ಆಗಿ ಟ್ರೋಲ್ ಮಾಡ್ತಾ ಇದಾರೆ, ಬಟ್ ಇವ್ನು ನನ್ನ ಇಷ್ಟ ಆಗ್ತಾ ಇದ್ದಾನೆ, ಇವನ್ ಬಗ್ಗೆ ಯಾರು ಟ್ರೋಲೇ ಮಾಡ್ತಾ ಇಲ್ವಲ್ಲ ಅಂದ್ರೆ ಮೋಸ್ಟ್ಲಿ ಅವ್ರ ಕಡೆಯವರು ಆಚೆ ಇರೋರು ಅವ್ರಿಗೆ ದುಡ್ಡು ಕೊಟ್ಟು ಟ್ರೋಲ್ ಮಾಡಿಸ್ತಾ ಇಲ್ವಾ ಅಥವಾ ಪಬ್ಲಿಸಿಟಿ ಕೊಡ್ತಾ ಇಲ್ವಾ, ಇದ್ರಲ್ಲೊಂದು ಇದಾಗುತ್ತೆ. ಸೊ ಮುಂಚೆ ಆದ್ರೆ ಏನಾಗಿತ್ತು, ಸತ್ಯನ ಮಾತಾಡ್ತಾ ಇದ್ರು, ಸತ್ಯತೆ ಆಚೆ ಬರ್ತಾ ಇತ್ತು, ಸತ್ಯವಾಗಿರೋದು ಇದಾಗ್ತಾ ಇತ್ತು. ಇವತ್ತು ದುಡ್ಡಿಂದ ಒಂದು ಪಾಸಿಟಿವ್ ಆಗಿರ್ಬೋದು, ನೆಗೆಟಿವ್ ಆಗಿರ್ಬೋದು, ದುಡ್ಡಿಂದ ಆಗ್ತಾ ಇದೆ.